ಸ್ವಾಗತ. ಇವತ್ತು ನಾವು ಆಮ್, ಹಾಲಿನ ಉತ್ಪನ್ನಗಳ ತಯಾರಿಕೆಯಲ್ಲಿ, ಅಂದ್ರೆ ಹೈನುಗಾರಿಕೆ ಉದ್ಯಮದಲ್ಲಿ ಆಹಾರ ಸುರಕ್ಷತೆಗಾಗಿ ಬಳಸೋ ಒಂದು ಬಹಳ ಮುಖ್ಯವಾದ ಸಿಸ್ಟಮ್ ಬಗ್ಗೆ ಮಾತಾಡೋಣ.
ಹ್ಮ್
ಇದು ನಮ್ಮೆಲ್ಲರ ಆರೋಗ್ಯಕ್ಕೆ ತುಂಬಾನೇ ಮುಖ್ಯವಾದ ವಿಷಯ ಅಲ್ವಾ?
ಹೌದು, ಖಂಡಿತ. ನಾವಿವತ್ತು H A C C P ಬಗ್ಗೆ, ಅಂದ್ರೆ Hazard Analysis and Critical Control Points ಅಂತಾರಲ್ಲ, ಅದರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ.
ಓಕೆ.
ನಮ್ಮತ್ರ ಇರೋ HACCP ಸಮಗ್ರ ಮಾರ್ಗದರ್ಶಿಯ ಆಧಾರದ ಮೇಲೆ ಇದು ಅಂದ್ರೆ ಏನು, ಯಾಕೆ ಬೇಕು ಮತ್ತೆ ಮುಖ್ಯವಾಗಿ ಹೈನುಗಾರಿಕೆಯಲ್ಲಿ ಇದನ್ನ ಹೇಗ್ ಬಳಸ್ತಾರೆ ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋಣ, ಸರಿ?
ಸರಿ. ಅಂದ್ರೆ ನಮ್ಮ ಇವತ್ತಿನ ಕೆಲ್ಸ ಈ H A C C ಗೈಡ್ನಲ್ಲಿರೋ ಮುಖ್ಯ ವಿಷಯಗಳನ್ನ ನಮ್ಮ ಕೇಳುಗರಿಗೆ ಸುಲಭವಾಗಿ, ಆ, ಸರಳವಾಗಿ ಅರ್ಥ ಮಾಡಿಸೋದು.
ಹೌದು.
ಕೇವಲ ಪಾಯಿಂಟ್ಗಳನ್ನ ಹೇಳಿ ಹೋಗೋದಲ್ಲ, ಅದರ ಹಿಂದಿರೋ ತರ್ಕ, ಅದರ ಪ್ರಾಮುಖ್ಯತೆ ಎಲ್ಲವನ್ನೂ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ.
ಖಂಡಿತ. ಇದರ ಉದ್ದೇಶ ಬರೀ ಮಾಹಿತಿ ಕೊಡೋದಷ್ಟೇ ಅಲ್ಲ. ಬದಲಿಗೆ ಈ H A C C P ಅನ್ನೋ ವ್ಯವಸ್ಥೆ ಯಾಕೆ ಇಷ್ಟು ಪರಿಣಾಮಕಾರಿ ಮತ್ತೆ ಹೈನುಗಾರಿಕೆ ಅಂತ ಆ, ಸ್ವಲ್ಪ ಸೂಕ್ಷ್ಮವಾದ ಕ್ಷೇತ್ರದಲ್ಲಿ ಇದರ ಅವಶ್ಯಕತೆ ಏನು ಅನ್ನೋದನ್ನ ವಿಶ್ಲೇಷಣೆ ಮಾಡೋದು.
ಓಕೆ, ಹಾಗಾದ್ರೆ ಶುರು ಮಾಡೋಣ. ಈ ಮಾರ್ಗದರ್ಶಿ ಪ್ರಕಾರ H A C C P ಅಂದ್ರೆ ಏಳು ಮುಖ್ಯ ತತ್ವಗಳ ಒಂದು ಸರಣಿಯಂತೆ ಇದೆ.
ಹ್ಮ್
ಆದರೆ ಆ ತತ್ವಗಳಿಗೆ ಹೋಗೋ ಮುಂಚೆ ಕೆಲವು ಪೂರ್ವ ಸಿದ್ಧತಾ ಹಂತಗಳಿವೆಯಂತೆ.
ಓಕೆ.
ಅವುಗಳನ್ನ ಮೊದಲು ಯಾಕೆ ಮಾಡ್ಬೇಕು? ನೇರವಾಗಿ ಆ ತತ್ವಗಳನ್ನ ಅನ್ವಯಿಸಕ್ಕಾಗಲ್ವಾ?
ಹ್ಮ್ ಒಳ್ಳೆ ಪ್ರಶ್ನೆ. ಆ ಪೂರ್ವ ಸಿದ್ಧತಾ ಹಂತಗಳಿದೆಯಲ್ಲ, ಅವು ನಿಜಕ್ಕೂ ಬಹಳ ಮುಖ್ಯ. ಅವುಗಳನ್ನು ಒಂದು ರೀತಿ ಫೌಂಡೇಶನ್ ಇದ್ದಾಗೆ ಅಂದ್ಕೊಳ್ಬೋದು.
ಓ, ಫೌಂಡೇಶನ್ ತರಹಾನಾ?
ಹೌದು. ಅವುಗಳಿಲ್ಲದೆ H A C C P ಅನ್ನೋ ಕಟ್ಟಡ ಅದು ಗಟ್ಟಿಯಾಗಿ ನಿಲ್ಲಲ್ಲ. ಈ ಹಂತಗಳು ನಾವು ಸರಿಯಾದ ದಾರಿಯಲ್ಲಿ ಹೋಗ್ತಿದ್ದೀವಿ ಅಂತ ಖಚಿತಪಡಿಸ್ತವೆ ಮತ್ತೆ ಮುಂದಿನ ಆ ಏಳು ತತ್ವಗಳನ್ನ ಪರಿಣಾಮಕಾರಿಯಾಗಿ ಅಳವಡಿಸಲು ಸಹಾಯ ಮಾಡ್ತವೆ.
ಹೌದು, ಫೌಂಡೇಶನ್ ಸರಿ ಇಲ್ಲ ಅಂದ್ರೆ ಕಟ್ಟಡ ಬೀಳುತ್ತಲ್ವಾ?
ಹ್ಮ್.
ಹಾಗಾದ್ರೆ ಮೊದಲ ಹೆಜ್ಜೆ ಏನು ಇದರಲ್ಲಿ?
ಮೊದಲನೆಯದು ಒಂದು H A C C P ತಂಡವನ್ನು ರಚಿಸುವುದು. ಇದು ತುಂಬಾ ಪ್ರಮುಖವಾದ ಮೊದಲ ಹೆಜ್ಜೆ. ಇದು ಒಬ್ಬರೇ ಮಾಡುವ ಕೆಲಸ ಅಲ್ಲ.
ಹ್ಮ್
ಇದರಲ್ಲಿ ಬೇರೆ ಬೇರೆ ಕ್ಷೇತ್ರದ ಪರಿಣಿತರು ಇರಬೇಕು. ಉದಾಹರಣೆಗೆ ಪ್ರೊಡಕ್ಷನ್ ನೋಡ್ಕೊಳ್ಳೋರು, ಕ್ವಾಲಿಟಿ ಕಂಟ್ರೋಲ್ನವರು, ಮೈಕ್ರೋಬಯಾಲಜಿಸ್ಟ್ಸ್ ಅಂದ್ರೆ ಸೂಕ್ಷ್ಮಜೀವಿಗಳ ಬಗ್ಗೆ ತಿಳಿದವರು, ಇಂಜಿನಿಯರ್ಗಳು ಹೀಗೆ.
ಓಕೆ.
ಈಗ ಹೈನುಗಾರಿಕೆ ವಿಷಯಕ್ಕೆ ಬಂದ್ರೆ ಹಾಲು ಸಂಸ್ಕರಣೆ, ಪ್ಯಾಕೇಜಿಂಗ್, ಶೇಖರಣೆ ಈ ಎಲ್ಲ ವಿಷಯಗಳ ಬಗ್ಗೆ ಅನುಭವ ಇರುವವರು ಈ ತಂಡದಲ್ಲಿ ಇರಲೇಬೇಕು. ಆಗಷ್ಟೇ ಎಲ್ಲ ಆಯಾಮಗಳಿಂದ ಯೋಚಿಸಲು ಸಾಧ್ಯ ಆಗುತ್ತೆ.
ಅಂದ್ರೆ ಪ್ರತಿಯೊಬ್ಬರ ಪ್ರತಿಯೊಬ್ಬರ ಪರಿಣತಿ ಸೇರಿ ಒಂದು ಕಂಪ್ಲೀಟ್ ಪಿಕ್ಚರ್ ಸಿಗುತ್ತೆ.
ಸರಿ, ತಂಡ ರೆಡಿಯಾದ್ಮೇಲೆ ಮುಂದಿನ ಹಂತ.
ಎರಡನೆಯ ಹಂತ ಉತ್ಪನ್ನದ ಪೂರ್ತಿ ವಿವರಣೆ ನೀಡುವುದು. ಅಂದ್ರೆ ನಾವು ಯಾವ ಪ್ರಾಡಕ್ಟ್ ಬಗ್ಗೆ ಮಾತಾಡ್ತಾ ಇದ್ದೀವಿ ಅನ್ನೋದನ್ನ ಸ್ಪಷ್ಟಪಡಿಸ್ಕೊಳ್ಬೇಕು.
ಅದು ಪಾಶ್ಚೀಕರಿಸದ ಹಾಲ, ಮೊಸರ ಅಥವಾ ಚೀಸ್ ಯಾವುದು, ಅದರ ಇಂಗ್ರೀಡಿಯೆಂಟ್ಸ್ ಯಾವುವು, ಯಾವ ವಿಧಾನದಲ್ಲಿ ಅದನ್ನ ಪ್ರೋಸೆಸ್ ಮಾಡಲಾಗುತ್ತೆ, ಅದರ ಶೆಲ್ಫ್ ಲೈಫ್ ಎಷ್ಟು, ಅಂದ್ರೆ ಎಷ್ಟು ದಿನ ಇಡಬಹುದು?
ಓಕೆ, ಹೇಗೆ ಪ್ಯಾಕ್ ಮಾಡಲಾಗುತ್ತೆ ಮತ್ತೆ ಅದನ್ನ ಯಾವ ತಾಪಮಾನದಲ್ಲಿ ಹೇಗೆ ಸ್ಟೋರ್ ಮಾಡಬೇಕು, ಈ ಎಲ್ಲ ಮಾಹಿತಿ ಬಹಳ ಮುಖ್ಯ. ಯಾಕೆಂದ್ರೆ ಪ್ರತಿಯೊಂದು ಉತ್ಪನ್ನಕ್ಕೂ ಅದರದ್ದೇ ಆದ ಸವಾಲ್ಗಳು, ಅಪಾಯಗಳು ಇರ್ತವೆ ಗೊತ್ತಾ?
ಓಹೋ, ಅಷ್ಟು ಅಷ್ಟು ವಿವರ ಬೇಕಾ? ಉದಾಹರಣೆಗೆ ಪಾಶ್ಚೀಕರಿಸಿದ ಹಾಲಿನ ವಿವರಣೆಗೂ ಚೀಸ್ನ ವಿವರಣೆಗೂ ವ್ಯತ್ಯಾಸ ಇರುತ್ತಲ್ವಾ?
ಖಂಡಿತ ಇರುತ್ತೆ. ಚೀಸ್ ತಯಾರಿಕೆಯಲ್ಲಿ ನೋಡಿ ಹಲವಾರು ಹಂತಗಳಿವೆ, ಅದಕ್ಕೆ ಹೆಚ್ಚು ಸಮಯ ಬೇಕಾಗುತ್ತೆ, ಅದರಲ್ಲಿ ಬಳಸೋ ಇಂಗ್ರೀಡಿಯೆಂಟ್ಸೇ ಬೇರೆ ಇರ್ಬೋದು, ಅದರ ಶೇಖರಣಾ ವಿಧಾನವೇ ಬೇರೆ. ಹಾಗಾಗಿ ಅದರಲ್ಲಿರೋ ರಿಸ್ಕ್ ಕೂಡ ಬೇರೆ ಬೇರೆ ರೀತಿಯಲ್ಲಿರ್ಬೋದು. ಅದಕ್ಕೆ ಉತ್ಪನ್ನದ ವಿವರಣೆ ತುಂಬಾನೇ ಮುಖ್ಯ.
ಸರಿ, ಈಗ ಉತ್ಪನ್ನದ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಸಿಕ್ಕಿದೆ ಅಂತ ಇಟ್ಕೊಳ್ಳೋಣ. ಮುಂದೇನ್ ಮಾಡ್ಬೇಕು?
ಮೂರನೇ ಹೆಜ್ಜೆ ಉದ್ದೇಶಿತ ಬಳಕೆಯನ್ನು ಗುರುತಿಸುವುದು. ಅಂದ್ರೆ ಕೊನೆಗೆ ಗ್ರಾಹಕರು ಈ ಪ್ರಾಡಕ್ಟನ್ನ ಹೇಗೆ ಬಳಸ್ತಾರೆ?
ಹ್ಮ್ ಹೇಗೆ?
ಅದನ್ನ ನೇರವಾಗಿ ಹಾಗೇ ಸೇವಿಸ್ತಾರಾ ಅಥವಾ ಏನಾದ್ರೂ ಅಡಿಗೆಗೆ ಬಳಸ್ತಾರಾ? ಇದು ಮಕ್ಕಳಿಗಾಗಿ ಮಾಡಿರೋದಾ, ವಯಸ್ಸಾದವರಿಗಾಗಿ ಇದೆಯಾ? ಉದಾಹರಣೆಗೆ ಈಗ ನೋಡಿ, ಶಿಶುಗಳಿಗಾಗಿರೋ ಹಾಲಿನ ಪುಡಿಗೂ ಸಾಮಾನ್ಯವಾಗಿ ಎಲ್ರೂ ಬಳಸೋ ಹಾಲಿನ ಪುಡಿಗೂ ಸುರಕ್ಷತಾ ಮಾನದಂಡಗಳಲ್ಲಿ ವ್ಯತ್ಯಾಸ ಇರಬೇಕು ಅಲ್ವಾ?
ಹೌದು ಹೌದು.
ನೇರವಾಗಿ ಕುಡಿಯೋ ಹಾಲಿನ ಸೇಫ್ಟಿಗೂ ಬಿಸಿ ಮಾಡಿ ಉಪಯೋಗಿಸೋ ಹಾಲಿನ ಸೇಫ್ಟಿಗೂ ರಿಸ್ಕ್ ಲೆವೆಲ್ ಬೇರೆ ಇರುತ್ತೆ.
ಹೌದು, ಇದು ಅರ್ಥ ಆಯ್ತು. ಯಾರು ಮತ್ತು ಹೇಗೆ ಬಳಸ್ತಾರೆ ಅನ್ನೋದ್ರ ಮೇಲೆ ರಿಸ್ಕ್ ನಿರ್ಧಾರ ಆಗುತ್ತೆ. ಸರಿ, ನಾಲ್ಕನೇ ಹಂತ ಯಾವುದು?
ನಾಲ್ಕನೇದು ತುಂಬಾ ಪ್ರಾಕ್ಟಿಕಲ್ ಆದ ಹಂತ, ಪ್ರಕ್ರಿಯೆಯ ಹರಿವಿನ ನಕ್ಷೆ, ಅಂದ್ರೆ ಒಂದು ಫ್ಲೋ ಡಯಾಗ್ರಾಮ್ ರಚಿಸುವುದು.
Flow diagram.
ಹೌದು, ಅಂದ್ರೆ ಕಚ್ಚಾ ವಸ್ತು, ಉದಾಹರಣೆಗೆ ಕಚ್ಚಾ ಹಾಲು, ಅದು ಫ್ಯಾಕ್ಟರಿಗೆ ಬಂದಾಗ್ನಿಂದ ಹಿಡಿದು ಅಂತಿಮ ಉತ್ಪನ್ನ ಗ್ರಾಹಕರಿಗೆ ತಲುಪುವವರೆಗೂ ನಡೆಯುವ ಪ್ರತಿಯೊಂದು ಹಂತವನ್ನು ಒಂದರ ನಂತರ ಒಂದರಂತೆ ಗುರುತಿಸಿ ಒಂದು ನಕ್ಷೆ ಅಥವಾ ಚಾರ್ಟ್ ರೂಪದಲ್ಲಿ ಬರೆದುಕೊಳ್ಳುವುದು.
ಓಕೆ.
ಹೈನುಗಾರಿಕೆಯಲ್ಲಿ ಹಾಲು ಸ್ವೀಕರಿಸುವುದು, ಅದನ್ನು ಫಿಲ್ಟರ್ ಮಾಡುವುದು, ಪ್ಯಾಶ್ಚರೈಸ್ ಮಾಡುವುದು, ತಣ್ಣಗೆ ಮಾಡುವುದು, ಪ್ಯಾಕ್ ಮಾಡುವುದು, ಸ್ಟೋರ್ ಮಾಡುವುದು, ಡಿಸ್ಟ್ರಿಬ್ಯೂಟ್ ಮಾಡುವುದು, ಹೀಗೆ ಎಲ್ಲ ಸ್ಟೆಪ್ಸು ಅದರಲ್ಲಿ ಬರಬೇಕು.
ಓ, ಇದು ಇಡೀ ಪ್ರೋಸೆಸ್ನ ಒಂದು ಬ್ಲೂ ಪ್ರಿಂಟ್ ತರಹಾನ, ಎಲ್ಲಾ ಹಂತಗಳು ಕಣ್ಣು ಮುಂದೆ ಇರಬೇಕು ಅಂತ?
ನಿಖರವಾಗಿ. ಈ ನಕ್ಷೆ ಎಷ್ಟು ಸ್ಪಷ್ಟವಾಗಿರುತ್ತೋ ಮುಂದೆ ಯಾವ ಹಂತದಲ್ಲಿ ಸಮಸ್ಯೆಗಳು ಬರಬಹುದು ಅಂತ ಯೋಚಿಸಕ್ಕೆ ಅಷ್ಟು ಸುಲಭವಾಗುತ್ತೆ.
ಹ್ಮ್.
ಇದು ನಮ್ಮನ್ನು ಐದನೇ ಮತ್ತು ಕೊನೆಯ ಪೂರ್ವ ಸಿದ್ಧತಾ ಹಂತಕ್ಕೆ ತರುತ್ತೆ.
ಆ ಇಲ್ಲಿ ನಿಜವಾಗಿಯೂ ಆಸಕ್ತಿದಾಯಕವಾಗ್ತಿದೆ ಅನ್ನೋ ಹಾಗೆ ಕಾಣ್ತಿದೆ. ಐದನೇ ಹಂತ ಯಾವುದು ಹೇಳಿ?
ಐದನೇದು ಹರಿವಿನ ನಕ್ಷೆಯನ್ನು ಸ್ಥಳದಲ್ಲೇ ಪರಿಶೀಲಿಸುವುದು, ಅಂದರೆ ಆನ್ಸೈಟ್ ವೆರಿಫಿಕೇಶನ್.
ಆನ್ಸೈಟ್.
ಹೌದು. ನಾವು ಕಾಗದದ ಮೇಲೆ ಬರೆದಿರೋ ನಕ್ಷೆ ನಿಜವಾದ ಫ್ಯಾಕ್ಟರಿ ಅಥವಾ ಪ್ರೊಸೆಸಿಂಗ್ ಯೂನಿಟ್ ಇದೆಯಲ್ಲ, ಅಲ್ಲಿ ನಡೀತಿರೋ ಪ್ರಕ್ರಿಯೆಗೆ ಸರಿಯಾಗಿ ಹೊಂದ್ತಿದ್ಯಾ ಅಂತ ಪರೀಕ್ಷೆ ಮಾಡೋದು.
ಓಕೆ. ತೇ
ಏಕಂದ್ರೆ ನಮ್ಮ ಮುಂದಿನ ಅತೀ ಮುಖ್ಯವಾದ ಕೆಲಸ ಅಂದ್ರೆ ನಿರ್ಣಾಯಕ ನಿಯಂತ್ರಣ ಬಿಂದುಗಳನ್ನು ಗುರುತಿಸೋದು. ಕ್ರಿಟಿಕಲ್ ಕಂಟ್ರೋಲ್ ಪಾಯಿಂಟ್ಸ್ ಅಂತೀವಲ್ಲ, ಸಿಸಿಪಿಸ್.
ಹೌದು, ಸಿಸಿಪಿಸ್.
ಅದನ್ನ ಗುರುತಿಸೋದು ಈ ನಕ್ಷೆಯ ಆಧಾರದ ಮೇಲೆಯೇ ನಡೆಯುತ್ತೆ. ಒಂದು ವೇಳೆ ನಕ್ಷೆಯೇ ತಪ್ಪಾಡಿದ್ರೆ ನಾವು ತಪ್ಪು ಜಾಗದಲ್ಲಿ ಕಂಟ್ರೋಲ್ ಮಾಡೋಕ್ ಹೋಗ್ಬೋದು ಅಥವಾ ಮುಖ್ಯವಾದದ್ದನ್ನೇ ಮಿಸ್ ಮಾಡ್ಕೋಬೋದು. ಅದಕ್ಕೆ ಈ ವಾಸ್ತವ ಪರಿಶೀಲನೆ, ಈ ಆನ್ಸೈಟ್ ವೆರಿಫಿಕೇಶನ್ ತುಂಬಾನೇ ಕ್ರಿಟಿಕಲ್.
ಸರಿ, ಅರ್ಥ ಆಯ್ತು. ಈ ಐದು ಪೂರ್ವ ಸಿದ್ಧತಾ ಹಂತಗಳು ಮುಗಿದ್ಮೇಲೆ ಎಚ್ಎಸ್ಸಿಪಿಯ ಅಡಿಪಾಯ ಸಿದ್ಧವಾದ ಹಾಗೆ. ಈಗ ನಾವು ಆ ಏಳು ಮುಖ್ಯ ತತ್ವಗಳ ಕಡೆಗೆ ಹೋಗ್ಬೋದಾ?
ಖಂಡಿತ, ಈಗ ಹೋಗೋಣ. ಈ ತತ್ವಗಳು ಎಚ್ಎಸ್ಸಿಪಿಯ ಹೃದಯ ಇದ್ದಾಗೆ. ಇಲ್ಲಿಯೇ ನಾವು ನಿಜವಾಗಿ ಆಹಾರ ಸುರಕ್ಷತೆಯನ್ನು ಖಚಿತಪಡಿಸುವ ಕೆಲಸವನ್ನ ಪ್ರಾರಂಭ ಮಾಡ್ತೀವಿ.
ಓಕೆ, ಹಾಗಾದ್ರೆ ತತ್ವ ಒನ್, ಅಪಾಯ ವಿಶ್ಲೇಷಣೆ ನಡೆಸುವುದು, ಕಂಡಕ್ಟ್ ಹ್ಯಾಸರ್ಡ್ ಅನಾಲಿಸಿಸ್. ಅಂದ್ರೆ ಸಂಭಾವ್ಯ ಅಪಾಯಗಳನ್ನ, ಹ್ಯಾಸರ್ಡ್ಸ್ ಅನ್ನ ಗುರುತಿಸೋದು ಅಲ್ವಾ? ಈ ಮಾರ್ಗದರ್ಶಿ ಪ್ರಕಾರ ಯಾವ ರೀತಿಯ ಅಪಾಯಗಳ ಬಗ್ಗೆ ಮಾತಾಡ್ತಾ ಇದೀವಿ ಇಲ್ಲಿ?
ಹೌದು, ಇಲ್ಲಿ ನಾವು ಮುಖ್ಯವಾಗಿ ಮೂರು ರೀತಿಯ ಅಪಾಯಗಳ ಬಗ್ಗೆ ಗಮನ ಹರಿಸಬೇಕು. ಒಂದು, ಜೈವಿಕ ಅಪಾಯಗಳು.
ಬಯೋಲಾಜಿಕಲ್.
ಹೌದು, ಅಂದ್ರೆ ಬ್ಯಾಕ್ಟೀರಿಯಾ, ವೈರಸ್, ಫಂಗಸ್, ಪ್ಯಾರಾಸೈಟ್ಗಳಂಥ ಸೂಕ್ಷ್ಮಜೀವಿಗಳು. ಹಾಲಿನ ವಿಷಯದಲ್ಲಿ ಹೇಳೋದಾದ್ರೆ ಸ್ಯಾಲ್ಮನೆಲ್ಲಾ, ಲಿಸ್ಟೇರಿಯಾ, ಈಕೋಲೈ, ಬ್ರುಸೆಲ್ಲಾ ಮುಂತಾದವು ತುಂಬಾ ಅಪಾಯಕಾರಿ.
ಓ.
ಎರಡನೇದು ರಾಸಾಯನಿಕ ಅಪಾಯಗಳು.
ಕೆಮಿಕಲ್ ಹ್ಯಾಸರ್ಡ್ಸ್.
ಅಂದ್ರೆ ಕ್ಲೀನಿಂಗ್ಗೆ ಬಳಸುವ ಕೆಮಿಕಲ್ಸ್ ಇದೆಯಲ್ಲ, ಅದರ ಶೇಷ.
ಹ್ಮ್.
ಕೀಟನಾಶಕಗಳು, ಹಸುಗಳಿಗೆ ಕೊಟ್ಟಿರಬಹುದಾದ ಆಂಟಿಬಯೋಟಿಕ್ ಔಷಧಗಳ ಶೇಷ ಅಥವಾ ಆಹಾರದಲ್ಲಿ ಬಳಸಬಾರದ ರಾಸಾಯನಿಕಗಳೇನಾದರೂ ಸೇರಿರೋದು.
ಸರಿ.
ಮೂರನೇದು ಭೌತಿಕ ಅಪಾಯಗಳು.
ಅಂದ್ರೆ?
ಗಾಜಿನ ಚೂರುಗಳು, ಲೋಹದ ತುಣುಕುಗಳು, ಪ್ಲಾಸ್ಟಿಕ್, ಕಲ್ಲು, ಮರಳು ಅಥವಾ ಬೇರೆ ಯಾವುದೇ ಭೌತಿಕ ವಸ್ತು ಆಹಾರದಲ್ಲಿ ಸೇರಿ ಹೋಗೋದು.
ಓಕೆ.
ಈ ಹಂತದಲ್ಲಿ ಪ್ರತಿಯೊಂದು ಪ್ರೊಸೆಸಿಂಗ್ ಸ್ಟೆಪ್ನಲ್ಲೂ ಈ ಮೂರು ರೀತಿಯ ಅಪಾಯಗಳು ಎಲ್ಲಿಂದ, ಹೇಗೆ ಬರಬಹುದು ಮತ್ತು ಅವು ಎಷ್ಟು ಗಂಭೀರವಾಗಿರಬಹುದು ಅಂದ್ರೆ ಅದರ ಸಿವೇರಿಟಿ ಮತ್ತು ಲೈಕ್ಲಿಹುಡ್ ಇದನ್ನ ವಿಶ್ಲೇಷಣೆ ಮಾಡಬೇಕು.
ಉದಾಹರಣೆಗೆ ಈಗ ಕಚ್ಚಾ ಹಾಲು ಬರುತ್ತಲ್ಲ, ಅದರಲ್ಲಿ ಜೈವಿಕ ಅಪಾಯ ಜಾಸ್ತಿ ಇರ್ಬೋದೋ?
ಖಂಡಿತ. ಕಚ್ಚಾ ಹಾಲಿನಲ್ಲಿ ಹಸುವಿನಿಂದ ಅಥವಾ ಹಾಲು ಕರೆಯುವ ಪರಿಸರದಿಂದ ಬರುವ ಬ್ಯಾಕ್ಟೀರಿಯಾಗಳು ಇರೋ ಸಾಧ್ಯತೆ ಹೆಚ್ಚು. ಅದಕ್ಕಾಗಿಯೇ ಪಾಶ್ಚರೀಕರಣ ಅನ್ನೋ ಪ್ರಕ್ರಿಯೆ ಬಹಳ ಮುಖ್ಯ.
ಹೌದು.
ಹಾಗೇ ಸಂಸ್ಕರಣೆ ಮಾಡುವಾಗ ಮೆಷೀನ್ಗಳಿಂದ ಲೋಹದ ತುಣುಕುಗಳು ಬರುವ ಭೌತಿಕ ಅಪಾಯವೂ ಇರಬಹುದು. ಅಥವಾ ಪಾತ್ರೆಗಳನ್ನ, ಯಂತ್ರಗಳನ್ನ ಸರಿಯಾಗಿ ತೊಳೆಯದಿದ್ರೆ ಕ್ಲೀನಿಂಗ್ ಕೆಮಿಕಲ್ಸ್ನ ಶೇಷ ಉಳಿದುಕೊಳ್ಳುವ ರಾಸಾಯನಿಕ ಅಪಾಯವೂ ಇರಬಹುದು. ಹೀಗೆ ಪ್ರತಿ ಹಂತವನ್ನು ಕೂಲಂಕುಷವಾಗಿ ಪರಿಶೀಲಿಸಬೇಕು.
ಸರಿ, ಅಪಾಯಗಳನ್ನು ಗುರುತಿಸಿದ ಮೇಲೆ ಎರಡನೇ ತತ್ವಕ್ಕೆ ಬರೋಣ.
ತತ್ವ ಟು, ನಿರ್ಣಾಯಕ ನಿಯಂತ್ರಣ ಬಿಂದುಗಳನ್ನು, ಸಿಸಿಪಿಗಳನ್ನು ನಿರ್ಧರಿಸುವುದು. ಸಿಸಿಪಿ ಅಂದ್ರೆ ಏನು? ಎಲ್ಲಾ ಕಂಟ್ರೋಲ್ ಬೇಕಾದ ಹಂತಗಳು ಸಿಸಿಪಿ ಆಗುತ್ವಾ?
ಇಲ್ಲ ಇಲ್ಲ, ಇದು ಬಹಳ ಮುಖ್ಯವಾದ ವ್ಯತ್ಯಾಸ. ಸಿಸಿಪಿ ಅಂದ್ರೆ ಆ ನಿರ್ದಿಷ್ಟ ಹಂತದಲ್ಲಿ ನಾವು ಕಂಟ್ರೋಲ್ ಅಪ್ಲೈ ಮಾಡಿದ್ರೆ ನಾವು ಗುರುತಿಸಿದ ಅಪಾಯವನ್ನು ಸಂಪೂರ್ಣವಾಗಿ ತಡೆಯಲು ಅಥವಾ ನಿವಾರಿಸಲು, ಎಲಿಮಿನೇಟ್, ಅಥವಾ ಒಂದು ಸ್ವೀಕಾರಾರ್ಹ ಸುರಕ್ಷಿತ ಮಟ್ಟಕ್ಕೆ ತಗ್ಗಿಸಲು, reduce to an acceptable level, ಸಾಧ್ಯ ಆಗುತ್ತೆ.
ಓಕೆ.
ಎಲ್ಲ ಕಂಟ್ರೋಲ್ ಪಾಯಿಂಟ್ಗಳು ಸಿಸಿಪಿ ಆಗಲ್ಲ. ಒಂದು ಉದಾಹರಣೆ ಕೊಡ್ಲಾ?
ಹೇಳಿ.
ಹಾಲನ್ನು ಫಿಲ್ಟರ್ ಮಾಡೋದು ಒಂದು ಕಂಟ್ರೋಲ್ ಪಾಯಿಂಟ್. ಅದು ದೊಡ್ಡ ಕಸಕಡ್ಡಿಗಳನ್ನ ತೆಗೆಯುತ್ತೆ, ಆದರೆ ಅದು ಸೂಕ್ಷ್ಮಜೀವಿಗಳನ್ನ ತೆಗೆಯಲ್ಲ.
ಹ್ಮ್.
ಆದರೆ ಪಾಶ್ಚರೀಕರಣ ಅದು ಒಂದು ಸಿಸಿಪಿ. ಯಾಕಂದ್ರೆ ಅದು ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನ ಬಹುತೇಕ ನಾಶ ಮಾಡುತ್ತೆ. ಒಂದು ವೇಳೆ ಅಲ್ಲಿ ಸರಿಯಾದ ತಾಪಮಾನ ಮತ್ತು ಸಮಯ ಪಾಲಿಸ್ತಿದ್ರೆ ಅಪಾಯ ನೇರವಾಗಿ ಗ್ರಾಹಕರಿಗೆ ತಲುಪುತ್ತೆ.
ಅಂದ್ರೆ ಸಿಸಿಪಿ ಅನ್ನೋದು ಒಂದ್ರೀತಿ ಮಾಡು ಇಲ್ವೇ ಮಡಿ ಅನ್ನೋ ತರಹದ ಪಾಯಿಂಟ್. ಅಲ್ಲಿ ಕಂಟ್ರೋಲ್ ತಪ್ಪಿದ್ರೆ ಸೇಫ್ಟಿ ಗ್ಯಾರಂಟಿ ಇಲ್ಲ.
ಹೌದು, ಹೆಚ್ಚು ಕಡಿಮೆ ಹಾಗೇನೆ. ಪಾಶ್ಚರೀಕರಣದ ನಂತರ ಹಾಲನ್ನ ಬೇಗನೆ ತಣ್ಣಗೆ ಮಾಡೋದು, ಅಂದ್ರೆ ಕೂಲಿಂಗ್ ಇದೆಯಲ್ಲ, ಅದು ಕೂಡ ಒಂದು ಸಿಸಿಪಿ ಆಗಿರ್ಬೋದು.
ಹೌದಾ? ಯಾಕೆ?
ಯಾಕಂದ್ರೆ ಬಿಸಿ ಹಾಲಿನಲ್ಲಿ ಒಂದು ವೇಳೆ ಏನಾದರೂ ಬ್ಯಾಕ್ಟೀರಿಯಾಗಳು ಉಳಿದಿಂದ್ರೆ ಅಥವಾ ಆಮೇಲೆ ಕಂಟ್ಯಾಮಿನೇಟ್ ಆದರೆ ಅವು ಬೇಗನೆ ಬೆಳೆಯೋದನ್ನ ತಡೆಯಲು ಈ ಕ್ಷಿಪ್ರ ಕೂಲಿಂಗ್ ಅತ್ಯಗತ್ಯ.
ಓಕೆ, ಸಿಸಿಪಿಗಳನ್ನ ಗುರ್ತಿಸಿದ್ವಿ. ಈಗ ಮೂರನೇ ತತ್ವ. ತತ್ವ ಮೂರು, ನಿರ್ಣಾಯಕ ಮಿತಿಗಳನ್ನು, ಕ್ರಿಟಿಕಲ್ ಲಿಮಿಟ್ಸ್ನ ಸ್ಥಾಪಿಸುವುದು. ಇದರ ಅರ್ಥ ಏನು, ಕ್ರಿಟಿಕಲ್ ಲಿಮಿಟ್ಸ್ ಅಂದ್ರೆ?
ಸಿಸಿಪಿಯಲ್ಲಿ ಅಪಾಯವನ್ನು ಕಂಟ್ರೋಲ್ ಮಾಡಲು ನಾವು ಪಾಲಿಸಲೇಬೇಕಾದ ಕನಿಷ್ಠ ಅಥವಾ ಗರಿಷ್ಠ ಮೌಲ್ಯಗಳನ್ನ, ಅಂದ್ರೆ ಮೆಜರಬಲ್ ವ್ಯಾಲ್ಯೂಸ್ ಅನ್ನ ನಿಗದಿ ಮಾಡೋದು. ಇವು ಸ್ಪಷ್ಟವಾಗಿರಬೇಕು ಮತ್ತು ಅಳೆಯಲು ಸಾಧ್ಯವಿರಬೇಕು.
ಉದಾಹರಣೆಗೆ?
ಉದಾಹರಣೆಗೆ ಪಾಶ್ಚರೀಕರಣಕ್ಕೆ ನಾವು ಎಚ್ ಟಿ ಎಸ್ ಟಿ ವಿಧಾನ ಅಂತೀವಲ್ಲ, ಹೈ ಟೆಂಪರೇಚರ್ ಶಾರ್ಟ್ ಟೈಮ್, ಅದರಲ್ಲಿ ಕನಿಷ್ಠ ಎಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಕನಿಷ್ಠ ಹದಿನೈದು ಸೆಕೆಂಡ್ಗಳ ಕಾಲ ಹಾಲನ್ನ ಬಿಸಿ ಮಾಡಲೇಬೇಕು. ಇಲ್ಲಿ ಎಪ್ಪತ್ತೆರಡು ಡಿಗ್ರಿ ಸೆಲ್ಸಿಯಸ್ ಮತ್ತು ಹದಿನೈದು ಸೆಕೆಂಡ್ಸ್ ಅನ್ನವು ನಿರ್ಣಾಯಕ ಮಿತಿಗಳು.
ಓಕೆ.
ಇದಕ್ಕಿಂತ ಕಡಿಮೆ ಆದರೆ ಸುರಕ್ಷತೆ ಖಚಿತವಿಲ್ಲ. ಹಾಗೆಯೇ ತಣ್ಣಗೆ ಮಾಡುವಾಗ ಪಾಶ್ಚರೀಕರಣ ಆದ ಎರಡು ಗಂಟೆ ಒಳಗೆ ಹಾಲು ನಾಲ್ಕು ಡಿಗ್ರಿ ಸೆಲ್ಸಿಯಸ್ ಅಥವಾ ಅದಕ್ಕಿಂತ ಕಡಿಮೆ ತಾಪಮಾನಕ್ಕೆ ತಲುಪಬೇಕು. ಇಲ್ಲಿ ಎರಡು ಗಂಟೆ ಮತ್ತು ನಾಲ್ಕು ಡಿಗ್ರಿ ಸೆಲ್ಸಿಯಸ್ ನಿರ್ಣಾಯಕ ಮಿತಿಗಳು.
ಸರಿ, ಈ ಮಿತಿಗಳನ್ನ ಯಾರು ನಿರ್ಧರಿಸ್ತಾರೆ? ಸುಮ್ನೆ ಅಂದಾಜಿನ ಮೇಲೆ ಇಡೋಕಾಗಲ್ವಲ್ಲ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಈ ಮಿತಿಗಳು ವೈಜ್ಞಾನಿಕ ಸಂಶೋಧನೆ ಅಥವಾ ನಮ್ಮ ರೆಗ್ಯುಲೇಟರಿ ಸಂಸ್ಥೆಗಳು, ಉದಾಹರಣೆಗೆ ಎಫ್ಎಸ್ಎಸ್ಎಐ, ಅವರ ಮಾರ್ಗಸೂಚಿಗಳು ಅಥವಾ ಲ್ಯಾಬ್ನಲ್ಲಿ ನಡೆಸಿದ ಪ್ರಯೋಗಗಳ ಮೂಲಕ ದೃಢೀಕರಿಸಲ್ಪಟ್ಟಿರಬೇಕು, ವ್ಯಾಲಿಡೇಟೆಡ್ ಆಗಿರಬೇಕು.
ವ್ಯಾಲಿಡೇಟೆಡ್.
ಹೌದು, ಅಂದ್ರೆ ಆ ಮಿತಿಗಳನ್ನು ಪಾಲಿಸಿದ್ರೆ ಅಪಾಯ ಖಂಡಿತ ನಿಯಂತ್ರಣಕ್ಕೆ ಬರುತ್ತೆ ಅನ್ನೋದಕ್ಕೆ ವೈಜ್ಞಾನಿಕ ಆಧಾರ ಇರಬೇಕು.
ಸರಿ, ಈಗ ನಮ್ಮತ್ರ ಸಿಸಿಪಿ ಇದೆ, ಅದಕ್ಕೆ ಕ್ರಿಟಿಕಲ್ ಲಿಮಿಟ್ಸ್ ಕೂಡ ಸೆಟ್ ಮಾಡಿದ್ವಿ. ನಾಲ್ಕನೇ ತತ್ವಕ್ಕೋಗೋಣ. ತತ್ವ ನಾಲ್ಕು, ಮೇಲ್ವಿಚಾರಣಾ ಕಾರ್ಯವಿಧಾನಗಳನ್ನು ಸ್ಥಾಪಿಸುವುದು. ಅಂದ್ರೆ ಏನ್ ಮಾಡ್ಬೇಕು ಇಲ್ಲಿ?
ಸಿಸಿಪಿಗಳಲ್ಲಿ ನಾವು ಸ್ಥಾಪಿಸಿದ ನಿರ್ಣಾಯಕ ಮಿತಿಗಳನ್ನು ಪ್ರತಿ ಬಾರಿಯೂ ಪಾಲಿಸಲಾಗುತ್ತಿದೆಯೇ ಎಂದು ಖಚಿತಪಡಿಸಿಕೊಳ್ಳಲು ನಿಯಮಿತವಾಗಿ ಪರಿಶೀಲನೆ ನಡೆಸುವ ವಿಧಾನಗಳನ್ನು ಸ್ಥಾಪಿಸುವುದು.
ಹ್ಮ್
ಯಾರು ಮಾನಿಟರ್ ಮಾಡಬೇಕು, ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು, ಎಷ್ಟು ಬಾರಿ ಮಾಡಬೇಕು, ಇದೆಲ್ಲವನ್ನು ಸ್ಪಷ್ಟವಾಗಿ ನಿರ್ಧರಿಸಬೇಕು.
ಓಕೆ.
ಉದಾಹರಣೆಗೆ, ಪಾಶ್ಚರೀಕರಣದ ತಾಪಮಾನ ಮತ್ತು ಸಮಯವನ್ನು ಪ್ರತಿ ಬ್ಯಾಚ್ಗೂ ನಿರಂತರವಾಗಿ ರೆಕಾರ್ಡ್ ಮಾಡುವ ಸಿಸ್ಟಮ್ ಇರಬೇಕು. ಇದಕ್ಕಾಗಿ ಬಳಸೋ ಥರ್ಮಾಮೀಟರ್, ಟೈಮರ್ ಎಲ್ಲವೂ ಕ್ಯಾಲಿಬ್ರೇಟೆಡ್ ಆಗಿರಬೇಕು, ಅಂದ್ರೆ ನಿಖರವಾಗಿರಬೇಕು.
ಹೌದು.
ತಣ್ಣಗಾಗುವ ಸಮಯ ಮತ್ತು ತಾಪಮಾನವನ್ನು ನಿಯಮಿತವಾಗಿ ಚೆಕ್ ಮಾಡಿ ಲಾಗ್ಬುಕ್ನಲ್ಲಿ ಅಥವಾ ಕಂಪ್ಯೂಟರ್ ಸಿಸ್ಟಮ್ನಲ್ಲಿ ಬರೆದಿಡಬೇಕು.
ಅಂದ್ರೆ ಕೇವಲ ರೂಲ್ಸ್ ಮಾಡಿದ್ರೆ ಸಾಲ್ದು, ಅದನ್ನ ಪಾಲಿಸ್ತಾ ಇದ್ದಾರಾ ಅಂತ ಕಣ್ಣಿಡಬೇಕು. ಸರಿ, ಒಂದು ವೇಳೆ ಮಾನಿಟರ್ ಮಾಡುವಾಗ ಏನೋ ವ್ಯತ್ಯಾಸ ಕಂಡುಬಂದ್ರೆ, ಉದಾಹರಣೆಗೆ ಪಾಶ್ಚರೀಕರಣದ ಟೆಂಪರೇಚರ್ ಸ್ವಲ್ಪ ಕಡಿಮೆ ಆಗಿದ್ರೆ, ಆಗೇನ್ ಮಾಡೋದು?
ಆ ಅಲ್ಲಿಗೆ ಬರುತ್ತೆ ತತ್ವ ಐದು, ಸರಿಪಡಿಸುವ ಕ್ರಮಗಳನ್ನು ಸ್ಥಾಪಿಸುವುದು.
Corrective actions.
ಹೌದು. ಮೇಲ್ವಿಚಾರಣೆಯು ಒಂದು ಸಿಸಿಪಿ ಕಂಟ್ರೋಲ್ನಲ್ಲಿಲ್ಲ, ಅಂದ್ರೆ ನಿರ್ಣಾಯಕ ಮಿತಿಯನ್ನು ಮೀರುತ್ತಿದೆ ಅಥವಾ ಪೂರೈಸುತ್ತಿಲ್ಲ ಎಂದು ತೋರಿಸಿದಾಗ ತಕ್ಷಣವೇ ಏನು ಮಾಡಬೇಕು ಅನ್ನೋದಕ್ಕೆ ಮೊದಲೇ ಒಂದು ಪ್ಲಾನ್ ಸಿದ್ಧವಿರಬೇಕು. ಆ ಪ್ಲಾನ್ನಲ್ಲಿ ಸಾಮಾನ್ಯವಾಗಿ ಎರಡು ಭಾಗಗಳಿರ್ತವೆ.
ಎರಡು ಭಾಗ. ಯಾವುದು?
ಒಂದು, ಆ ಸಮಸ್ಯೆಗೊಳಗಾದ ಉತ್ಪನ್ನದ ಗತಿ ಏನು, ಅಂದ್ರೆ ಆ ಬ್ಯಾಚ್ ಹಾಲನ್ನು ಏನ್ ಮಾಡಬೇಕು, ತಡೆ ಹಿಡಿಬೇಕಾ, ರಿಜೆಕ್ಟ್ ಮಾಡಬೇಕಾ, ಅಥವಾ ಏನಾದರೂ ರೀಪ್ರಾಸೆಸ್ ಮಾಡಿ ಸರಿಪಡಿಸೋಕೆ ಸಾಧ್ಯನಾ?
ಓಕೆ, ಪ್ರಾಡಕ್ಟ್ ಬಗ್ಗೆ.
ಎರಡನೇದು, ಆ ಸಮಸ್ಯೆ ಯಾಕೆ ಬಂತು, ಅದರ ಮೂಲ ಕಾರಣವನ್ನು ಕಂಡುಹಿಡಿದು ಅದು ಮತ್ತೆ ಮರುಕಳಿಸದಂತೆ ಏನು ಮಾಡಬೇಕು. ಉದಾಹರಣೆಗೆ, ಮಷೀನ್ ಸರಿಪಡಿಸಬೇಕಾ, ಪ್ರಾಸೆಸ್ ಬದಲಾಯಿಸಬೇಕಾ, ಅಥವಾ ಸ್ಟಾಫ್ಗೆ ಟ್ರೈನಿಂಗ್ ಕೊಡಬೇಕಾ?
ಓ, ಅಂದ್ರೆ ಪ್ರಾಬ್ಲಮ್ ಉಂಟಾದಾಗ ಪ್ಯಾನಿಕ್ ಆಗೋ ಬದಲು ಮೊದಲೇ ರೆಡಿ ಇರೋ ಆಕ್ಷನ್ ಪ್ಲಾನ್ ಪ್ರಕಾರ ಕೆಲಸ ಮಾಡಬೇಕು. ಇದು ಬಹುಶಃ ಆ ಕೆಟ್ಟುಹೋದ ಉತ್ಪನ್ನ ಮಾರುಕಟ್ಟೆಗೆ ಹೋಗಿ ದೊಡ್ಡ ಸಮಸ್ಯೆ ಆಗೋದನ್ನ ತಪ್ಪಿಸುತ್ತೆ ಅಲ್ವಾ?
ಖಂಡಿತವಾಗಿಯೂ. ಇದು ತಕ್ಷಣದ ಕ್ರಮ ಮತ್ತು ದೀರ್ಘಕಾಲೀನ ಪರಿಹಾರ ಎರಡನ್ನೂ ಒಳಗೊಂಡಿರುತ್ತೆ. ಸರಿ, ಈಗ ಆರನೇ ತತ್ವಕ್ಕೆ ಹೋಗೋಣ. ತತ್ವ ಆರು, ಪರಿಶೀಲನಾ ಕಾರ್ಯವಿಧಾನಗಳನ್ನು ಸ್ಥಾಪಿಸೋದು. ಇದು ಮಾನಿಟರಿಂಗ್ಗಿಂತ ಹೇಗೆ ಭಿನ್ನ? ವೆರಿಫಿಕೇಶನ್ ಅಂದ್ರೆ?
ಹ್ಮ್ ಒಳ್ಳೆ ಪ್ರಶ್ನೆ. ಮಾನಿಟರಿಂಗ್ ಅನ್ನೋದು ಸಿಸಿಪಿಗಳು ಆ ಕ್ಷಣದಲ್ಲಿ ಸರಿಯಾಗಿ ಕೆಲಸ ಮಾಡ್ತಾ ಇವೆಯಾ ಅಂತ ನಿರಂತರವಾಗಿ ನೋಡೋದು.
ಓಕೆ.
ಪರಿಶೀಲನೆ ಅಥವಾ ವೆರಿಫಿಕೇಶನ್ ಅನ್ನೋದು ಇಡೀ H A C C P plan, ನಮ್ಮ ಇಡೀ ಸಿಸ್ಟಮ್ ನಾವು ಅಂದುಕೊಂಡಂತೆ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಿದೆಯೇ, ನಮ್ಮ ಗುರಿಗಳನ್ನ, ಅಂದರೆ ಸುರಕ್ಷಿತ ಆಹಾರ ಉತ್ಪಾದನೆ ಅನ್ನೋ ಗುರಿಯನ್ನ ತಲುಪುತ್ತಿದೆಯೇ ಎಂದು ಖಚಿತಪಡಿಸಿಕೊಳ್ಳಲು ಮಾಡುವ ಒಂದು ಒಟ್ಟಾರೆ ಮೌಲ್ಯಮಾಪನ.
ಅಂದ್ರೆ ದೊಡ್ಡ ಪಿಕ್ಚರ್ ನೋಡೋದು.
ಹೌದು. ಇದರಲ್ಲಿ ಮಾನಿಟರಿಂಗ್ ಮತ್ತು ಕರೆಕ್ಟಿವ್ ಆಕ್ಷನ್ ರೆಕಾರ್ಡ್ಸ್ ಅನ್ನು ಪರಿಶೀಲಿಸುವುದು, ಉಪಕರಣಗಳು ಸರಿಯಾಗಿ ಕ್ಯಾಲಿಬ್ರೇಟ್ ಆಗಿವೆಯಾ ಎಂದು ನೋಡುವುದು, ನಮ್ಮ ಎಚ್ ಎ ಸಿ ಸಿ ಪ್ಲಾನ್ನ ಇಂಟರ್ನಲ್ ಆಡಿಟ್ಸ್ ಮಾಡುವುದು ಮತ್ತು ಕೆಲವೊಮ್ಮೆ ಫೈನಲ್ ಪ್ರಾಡಕ್ಟ್ ಅನ್ನು ಲ್ಯಾಬ್ಗೆ ಕಳಿಸಿ ಟೆಸ್ಟ್ ಮಾಡಿಸುವುದು, ಇವೆಲ್ಲವೂ ಸೇರಿರಬಹುದು.
ಓ, ಅಂದ್ರೆ ಇದು ಒಂದು ರೀತಿ ನಮ್ಮ ಸಿಸ್ಟಮ್ಗೆ ನಾವೇ ಒಂದು ಹೆಲ್ತ್ ಚೆಕಪ್ ಮಾಡ್ಕೊಂಡ ಹಾಗೆ. ಎಲ್ಲವೂ ಸರಿಯಾಗಿ ನಡೀತಿದೆಯೇ, ನಾವು ಹಾಕಿಕೊಂಡಿರುವ ಯೋಜನೆ ಫಲ ಕೊಡುತ್ತಿದೆಯೇ ಅಂತ ನೋಡೋದು.
ಹೌದು ಹೌದು. ವೆರಿಫಿಕೇಷನ್ನಿಂದ ನಮಗೆ ನಮ್ಮ H A C C system ಮೇಲೆ ಒಂದು ಕಾನ್ಫಿಡೆನ್ಸ್ ಬರುತ್ತೆ ಮತ್ತು ಅಗತ್ಯವಿದ್ರೆ ಅದರಲ್ಲಿ ಸುಧಾರಣೆಗಳನ್ನು ಮಾಡಲು ಸಹಾಯವಾಗುತ್ತೆ. ಇದು ನಿರಂತರ ಸುಧಾರಣೆ, ಕಂಟಿನ್ಯೂಸ್ ಇಂಪ್ರೂವ್ಮೆಂಟ್ ಅಂತೀವಲ್ಲ, ಅದರ ಒಂದು ಭಾಗ.
ಸರಿ. ಈಗ ಕೊನೆಯ ಏಳನೇ ತತ್ವ, ತತ್ವ ಏಳು, ದಾಖಲೆ ನಿರ್ವಹಣೆ ಮತ್ತು ದಸ್ತಾವೇಜೀಕರಣ. ಇದು ಕೇಳೋಕೆ ಸ್ವಲ್ಪ ಬೋರಿಂಗ್ ಅನ್ಸ್ಬೋದು, ಆದ್ರೆ ಮುಖ್ಯ ಅನ್ಸುತ್ತೆ. ಯಾಕಂದ್ರೆ ಎಲ್ಲದಕ್ಕೂ ರೆಕಾರ್ಡ್ ಬೇಕೇ ಬೇಕು.
ಹ್ಮ್ ಬೋರಿಂಗ್ ಅನ್ಸಿದ್ರೂ ಇದು ಅತ್ಯಂತ ಪ್ರಮುಖವಾದ ತತ್ವಗಳಲ್ಲಿ ಒಂದು, ನಿಜ. H A C C P ವ್ಯವಸ್ಥೆಗೆ ಸಂಬಂಧಿಸಿದ ಪ್ರತಿಯೊಂದು ಚಟುವಟಿಕೆಯನ್ನು ದಾಖಲಿಸಿಡುವುದು ಕಡ್ಡಾಯ.
ಏನೆಲ್ಲ ಇರುತ್ತೆ ಇದರಲ್ಲಿ?
ಇದರಲ್ಲಿ ನಮ್ಮ ಅಪಾಯ ವಿಶ್ಲೇಷಣೆ, ಹಜಾರ್ಡ್ ಅನಾಲಿಸಿಸ್ ಡಾಕ್ಯುಮೆಂಟ್, ಸಿಸಿಪಿಗಳನ್ನು ಹೇಗೆ ನಿರ್ಧರಿಸಿದ್ವಿ ಅನ್ನೋ ಮಾಹಿತಿ, ನಿರ್ಣಾಯಕ ಮಿತಿಗಳು ಯಾವುವು, ಮಾನಿಟರಿಂಗ್ ದಾಖಲೆಗಳು ಅಂದರೆ ಟೆಂಪರೇಚರ್ ಲಾಗ್ಗಳು, ಸಮಯದ ದಾಖಲೆಗಳು, ಹೀಗೆ.
ಓಕೆ.
ಆಮೇಲೆ ಏನಾದರೂ ಸಮಸ್ಯೆ ಆದಾಗ ತೆಗೆದುಕೊಂಡ ಸರಿಪಡಿಸುವ ಕ್ರಮಗಳು, ವೆರಿಫಿಕೇಷನ್ ಚಟುವಟಿಕೆಗಳ ವರದಿಗಳು, ನಮ್ಮ ಎಚ್ ಎ ಸಿ ಸಿ ಪಿ ತಂಡದ ಸದಸ್ಯರ ವಿವರ, ಅವರಿಗೆ ಕೊಟ್ಟಿರೋ ತರಬೇತಿ ದಾಖಲೆಗಳು, ಹೀಗೆ ಎಲ್ಲವೂ ಸೇರಿರುತ್ತೆ.
ಅಬ್ಬಾ, ಇಷ್ಟೆಲ್ಲ ದಾಖಲೆಗಳಿಂದ ಏನ್ ಉಪಯೋಗ?
ಹಲವಾರು ಉಪಯೋಗಗಳಿವೆ. ಒಂದು, ನಮ್ಮ H A C C P ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡ್ತಿದೆ ಅನ್ನೋದಕ್ಕೆ ಇದು ಸಾಕ್ಷಿ, ಪುರಾವೆ.
ಎವಿಡೆನ್ಸ್.
ಹ್ಮ್ ಎರಡನೆಯದು, ರೆಗ್ಯುಲೇಟರಿ ಅಧಿಕಾರಿಗಳು, ಈಗ ಎಫ್ ಎಸ್ ಎಸ್ ಎ ಐನವರು ತಪಾಸಣೆಗೆ ಬಂದಾಗ ನಾವು ನಿಯಮಗಳನ್ನು ಪಾಲಿಸ್ತಿದ್ದೇವೆ ಎಂದು ತೋರಿಸಲು ಇದು ಬೇಕೇ ಬೇಕು. ಇದು ಕಾನೂನಿನ ಪ್ರಕಾರವೂ ಕಡ್ಡಾಯ.
ಸರಿ.
ಮೂರನೆಯದು, ಒಂದು ವೇಳೆ ಏನಾದರೂ ಸಮಸ್ಯೆ ಉದ್ಭವಿಸಿದರೆ, ಉದಾಹರಣೆಗೆ ಗ್ರಾಹಕರಿಂದ ದೂರು ಬಂದರೆ, ಈ ದಾಖಲೆಗಳು ಸಮಸ್ಯೆಯ ಮೂಲವನ್ನು ಪತ್ತೆ ಹಚ್ಚಲು ಸಹಾಯ ಮಾಡುತ್ತವೆ. ಟ್ರೇಸಬಿಲಿಟಿ ಅಂತಾರಲ್ಲ, ಅದಕ್ಕೆ. ಯಾವ ಬ್ಯಾಚ್ನಲ್ಲಿ, ಯಾವ ಹಂತದಲ್ಲಿ ಸಮಸ್ಯೆ ಆಯಿತು ಅಂತ ಕಂಡುಹಿಡಿಬೋದು.
ಓ, ಟ್ರೇಸಬಿಲಿಟಿಗೆ ಮುಖ್ಯ ಇದು.
ಹೌದು. ನಾಲ್ಕನೇದಾಗಿ, ಇದು ನಮ್ಮ ಪ್ರಕ್ರಿಯೆಗಳನ್ನು ನಾವೇ ವಿಶ್ಲೇಷಿಸಲು ಮತ್ತು ಸುಧಾರಿಸಲು ಕೂಡ ಸಹಾಯಕ.
ಹೌದು, ದಾಖಲೆಗಳಿಲ್ದೆ ಯಾವುದನ್ನೂ ಸಾಬೀತ್ ಮಾಡೋಕಾಗಲ್ಲ, ಮತ್ತೆ ಕಲಿಯೋಕೂ ಆಗಲ್ಲ. ಸರಿ, ಈ ಏಳು ತತ್ವಗಳನ್ನ ವಿವರವಾಗಿ ನೋಡಿದ್ವಿ. ಹಾಗಾದ್ರೆ ಇದೆಲ್ಲವನ್ನೂ ಒಟ್ಟಾಗಿ ನೋಡಿದಾಗ, ವಿಶೇಷವಾಗಿ ಹೈನುಗಾರಿಕೆ ಉದ್ಯಮಕ್ಕೆ ಈ ಮೂಲಗಳಿಂದ ನಾವು ತೆಗೆದುಕೊಳ್ಬೇಕಾದ ಮುಖ್ಯ ಪಾಠಗಳೇನು? ಕೀ ಟೇಕವೇಸ್.
ಖಂಡಿತ. ಕೆಲವು ಪ್ರಮುಖ ಅಂಶಗಳನ್ನು ನಾವು ಖಂಡಿತವಾಗಿಯೂ ಗಮನಿಸಬಹುದು. ಮೊದಲನೇದು, ಪೂರ್ವಸಿದ್ಧತೆಯ ಮಹತ್ವ.
ಆ ಮೊದಲ ಐದು ಪ್ರಿಲಿಮಿನರಿ ಸ್ಟೆಪ್ಸ್ ಇದೆಯಲ್ಲ, ಅವುಗಳನ್ನು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬಾರ್ದು.
ಹ್ಮ್
ಅವುಗಳ ಮೇಲೆಯೇ ಇಡೀ ಸಿಸ್ಟಮ್ ನಿಂತಿದೆ. ಸಂಪೂರ್ಣ ತಯಾರಿ ಇಲ್ಲದೆ ಮುಂದುವರೆದರೆ ಎಲ್ಲೋ ಒಂದು ಕಡೆ ಎಡವುವ ಸಾಧ್ಯತೆ ಖಂಡಿತ ಇರುತ್ತೆ.
ಸರಿ.
ಎರಡನೆಯದು ವೈಜ್ಞಾನಿಕ ಆಧಾರ. ಕ್ರಿಟಿಕಲ್ ಲಿಮಿಟ್ಸ್ ಇದೆಯಲ್ಲ, ಅವು ಕೇವಲ ಅನುಕೂಲಕ್ಕೆ ತಕ್ಕಂತೆ ಅಥವಾ ಸುಮ್ಮನೆ ಅಂದಾಜಿನ ಮೇಲೆ ಇರಬಾರ್ದು. ಅವುಗಳಿಗೆ ಬಲವಾದ ವೈಜ್ಞಾನಿಕ ಆಧಾರ ಇರಬೇಕು ಮತ್ತು ಅವು ಪರಿಣಾಮಕಾರಿ ಅಂತ ವ್ಯಾಲಿಡೇಟ್ ಆಗಿರಬೇಕು.
ಹೌದು, ಇದು ಮುಖ್ಯ.
ಮೂರನೇದು ನಿರಂತರ ಮೇಲ್ವಿಚಾರಣೆ ಮತ್ತು ದಾಖಲಾತಿ. ಸಿಸಿಪಿಗಳನ್ನು ನಿರಂತರವಾಗಿ ಮಾನಿಟರ್ ಮಾಡೋದು ಮತ್ತು ಎಲ್ಲವನ್ನೂ ಅಚ್ಚುಕಟ್ಟಾಗಿ ದಾಖಲಿಸುವುದು, ಇದು ಕೇವಲ ಕಾನೂನು ಪಾಲನೆಗಲ್ಲ, ಅದು ನಿಜವಾದ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಸಮಸ್ಯೆ ಬಂದಾಗ ಬೇಗನೆ ರಿಯಾಕ್ಟ್ ಮಾಡಲು ಅತ್ಯಗತ್ಯ.
ಓಕೆ.
ಮತ್ತು ಕೊನೆಯದಾಗಿ, ಇದು ನಿರಂತರ ಪ್ರಕ್ರಿಯೆ. ಎಚ್ ಎಸ್ ಎ ಪಿ ಅನ್ನೋದು ಒಂದೇ ಮಾಡಿ ಮುಗಿಸುವ ಪ್ರಾಜೆಕ್ಟ್ ಅಲ್ಲ, ಅದೊಂದು ಜೀವಂತ ವ್ಯವಸ್ಥೆ. ನಮ್ಮ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಬದಲಾವಣೆಗಳಾದಾಗ, ಹೊಸ ಮಿಷಿನ್ ಬಂದಾಗ, ಹೊಸ ಅಪಾಯದ ಬಗ್ಗೆ ತಿಳಿದಾಗ ಅಥವಾ ಸರ್ಕಾರದ ನಿಯಮಗಳು ಬದಲಾದಾಗ ಅದಕ್ಕೆ ತಕ್ಕಂತೆ ಎಚ್ ಎ ಸಿ ಪಿ ಪ್ಲಾನ್ ಅನ್ನು ನಿಯಮಿತವಾಗಿ ಪರಿಶೀಲಿಸಿ ಅಪ್ಡೇಟ್ ಮಾಡ್ತಾನೇ ಇರಬೇಕು.
ಅಂದ್ರೆ ಇದೊಂದು ರೀತಿಯ ಸೆಟ್ ಮಾಡಿ ಮರೆತು ಬಿಡಿ ಅನ್ನೋ ಸಿಸ್ಟಮ್ ಖಂಡಿತ ಅಲ್ಲ. ಇದಕ್ಕೆ ನಿರಂತರ ಗಮನ ಮತ್ತು ಆರೈಕೆ ಬೇಕು. ಒಟ್ಟಿನಲ್ಲಿ H A C C P ಅನ್ನೋದು ಕೇವಲ ಒಂದಿಷ್ಟು ನಿಯಮಗಳ ಪಟ್ಟಿಯಲ್ಲ, ಅದೊಂದು ಆಹಾರ ಸುರಕ್ಷತೆಯ ಬಗ್ಗೆ ಯೋಚಿಸುವ ವೈಜ್ಞಾನಿಕ ಮತ್ತು ತಾರ್ಕಿಕ ವಿಧಾನ ಅಂತ ಹೇಳ್ಬಹುದಾ?
ಖಂಡಿತವಾಗಿ ಖಂಡಿತವಾಗಿ. ಎಚ್ ಎ ಸಿ ಸಿ ಪಿಯು ಸಮಸ್ಯೆಗಳು ಬಂದ ನಂತರ ಅದಕ್ಕೆ ಪ್ರತಿಕ್ರಿಯಿಸುವ ಬದಲು ಸಮಸ್ಯೆಗಳು ಉದ್ಭವಿಸುವ ಸಾಧ್ಯತೆ ಇರುವ ಕಡೆ ಮೊದಲೇ ಗಮನ ಹರಿಸಿ ಅವುಗಳನ್ನು ತಡೆಗಟ್ಟುವ ಪ್ರೋಆಕ್ಟಿವ್ ಒಂದು ವ್ಯವಸ್ಥಿತ ವಿಧಾನ. ಇದು ವಿಜ್ಞಾನದ ಮೇಲೆ ಆಧಾರಿತವಾಗಿದೆ ಮತ್ತು ತರ್ಕಬದ್ಧವಾಗಿದೆ.
ವಿಶೇಷವಾಗಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳಂತಹ ಆ ಬೇಗನೆ ಕೆಡುವ ಮತ್ತು ಸೂಕ್ಷ್ಮಜೀವಿಗಳು ಸುಲಭವಾಗಿ ಬೆಳೆಯುವ ಸಾಧ್ಯತೆ ಇರುವ ಆಹಾರ ಪದಾರ್ಥಗಳ ವಿಷಯದಲ್ಲಿ ಈ ರೀತಿಯ ತಡೆಗಟ್ಟುವ ವ್ಯವಸ್ಥೆ ಗ್ರಾಹಕರ ಆರೋಗ್ಯವನ್ನು ಕಾಪಾಡಲು ನಿಜಕ್ಕೂ ನಿರ್ಣಾಯಕ ಪಾತ್ರ ವಹಿಸುತ್ತೆ ಅಲ್ವಾ?
ನಿಸ್ಸಂದೇಹವಾಗಿ. ಇಲ್ಲಿಯೇ ಒಂದು ಒಂದು ಆಲೋಚನೆ ಹುಟ್ಟುಕೊಳ್ತೆ ನೋಡಿ. ಈ ಮಾರ್ಗದರ್ಶಿಗಳು, ನಿಯಮಗಳೆಲ್ಲವೂ H A C C P ವ್ಯವಸ್ಥೆಯನ್ನು ನಿಯಮಿತವಾಗಿ ಪರಿಶೀಲಿಸಬೇಕು ಮತ್ತು ನವೀಕರಿಸಬೇಕು ಅಂತ ಹೇಳ್ತವೆ.
ಹೌದು.
ಆದರೆ ವಾಸ್ತವದಲ್ಲಿ ಈ ಪರಿಶೀಲನೆಗಳು ಎಷ್ಟು ನಿಯಮಿತವಾಗಿ ನಡೆಯುತ್ತಿವೆ, ಎಷ್ಟು ಆಳವಾಗಿ ನಡೆಯುತ್ತಿವೆ, ನಿರಂತರ ಸುಧಾರಣೆ ಅನ್ನೋದು ಕೇವಲ ಡಾಕ್ಯುಮೆಂಟ್ಗಳಲ್ಲಿ ಉಳಿಯುವ ಮಾತಾಗಿದೆಯಾ ಅಥವಾ ನಿಜವಾಗಿಯೂ ಅದು ಆಚರಣೆಯಲ್ಲಿದೆಯಾ? ಇದು ಉದ್ಯಮದಲ್ಲಿರುವವರು ಮತ್ತು ನಿಯಂತ್ರಕರು ಇಬ್ಬರೂ ಗಂಭೀರವಾಗಿ ಯೋಚಿಸಬೇಕಾದ ಪ್ರಶ್ನೆ ಅಂತ ನನಗನ್ಸುತ್ತೆ.
ಹೌದು, ಇದು ನಿಜಕ್ಕೂ ಚಿಂತನೆಗೆ ಹಚ್ಚುವ ವಿಷಯ. ಪಾಲನೆ ಮಾಡುವುದು ಬೇರೆ, ಪರಿಣಾಮಕಾರಿಯಾಗಿ ಪಾಲನೆ ಮಾಡುವುದು ಬೇರೆ. ಅದರ ಬಗ್ಗೆ ಯೋಚಿಸಬೇಕು. ಇವತ್ತಿನ ಈ ವಿವರವಾದ ಚರ್ಚೆ ತುಂಬಾ ಉಪಯುಕ್ತವಾಗಿತ್ತು. ತುಂಬಾ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
ಮುಂದಿನ ಬಾರಿ ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ.